ಮುಂದಕ್ಕೆ ಬರೋಣ.
ಓಕೆ.
ಜಿಲ್ಲಾದ್ಯಂತ ಐದು ವರ್ಷಗಳಿಂದ ರೈತರ ಒಂದು ಮರಣ ಶಾಸನ ಬರೆಯುತ್ತಿರುವ ನಕಲಿ ಬಿತ್ತನೆ ಬೀಜ ಮತ್ತು ಕೀಟನಾಶಕಗಳ ನಿಯಂತ್ರಣ ಮಾಡುವಲ್ಲಿ ತೋಟಗಾರಿಕೆ ಮತ್ತು ಕೃಷಿ ಅಧಿಕಾರಿಗಳು ವಿಫಲವಾಗಿರುವ ಜೊತೆಗೆ ಈ ಒಂದು ಬಹುರಾಷ್ಟ್ರೀಯ ನಕಲಿ ಕಂಪನಿಗಳ ಜೊತೆ ಶಾಮೀಲಾಗಿರುವಂಥ ಕೃಷಿ ಮತ್ತು ತೋಟಗಾರಿಕಾ ಮಂತ್ರಿಗಳ ರೈತ ವಿರೋಧಿ ಧೋರಣೆಯನ್ನು ಖಂಡಿಸಿ ಇದೇ ತಿಂಗಳು ಜುಲೈ ಇಪ್ಪತ್ತೊಂದನೇ ತಾರೀಕು ರೈತ ಹುತಾತ್ಮ ದಿನಾಚರಣೆ ಇದೆ. ಅದು ಭಾನುವಾರ ಬರುವ ಕಾರಣದಿಂದ ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೋಮವಾರದಂದು ರಾಷ್ಟ್ರೀಯ ಹೆದ್ದಾರಿ ಕೊಂಡರಾಜನಲ್ಲಿ ಗೇಟನ್ನು ಬಂದ್ ಮಾಡುವ ಮುಖಾಂತರ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಿಗೆ ಸ್ಪಂದಿಸದಂಥ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಬದಲಾವಣೆ ಮಾಡಬೇಕು ಮತ್ತು ಈ ಒಂದು ನಕಲಿ ಕೀಟ ಬಿತ್ತನೆ ಬೀಜ ಕೀಟನಾಶಕಗಳ ನಿಯಂತ್ರಣಕ್ಕೆ ಪ್ರಬಲವಾದ ಕಾನೂನನ್ನು ಜಾರಿ ಮಾಡಬೇಕು. ಟೊಮಾಟೊ ಮಾರುಕಟ್ಟೆಗೆ ನೂರು ಎಕರೆ ಜಮೀನನ್ನು ಮಂಜೂರು ಮಾಡಿ ಅಭಿವೃದ್ಧಿ ಮಾಡಬೇಕು.
ಓ
ಒತ್ತುವರಿಯಾಗಿರುವ ಕೆರೆ, ರಾಜಕಾಲುವೆ, ಗೋಮಾಳ, ಗುಂಡುತೋಪು ತೆರವುಗೊಳಿಸಲು ವಿಶೇಷವಾದ ತಂಡ ರಚನೆ ಮಾಡಿ ಸರ್ಕಾರಿ ಆಸ್ತಿಗಳನ್ನು ಉಳಿಸಿ ಒತ್ತುವರಿದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡುವಂತೆ ಜಿಲ್ಲಾಡಳಿತ ಮತ್ತು ಸರ್ಕಾರವನ್ನು ಒತ್ತಾಯಿಸಿ ಇದೇ ತಿಂಗಳು ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೋಮವಾರದಂದು ರೈತ ಹುತಾತ್ಮ ದಿನಾಚರಣೆಯಂದು ಟ್ರ್ಯಾಕ್ಟರ್ಗಳು, ಬಂಡಿಗಳು, ಜಾನುವಾರುಗಳು ಮತ್ತು ಕುಟುಂಬಗಳ ಸಮೇತ ಕೊಂಡರಾಜನಲ್ಲಿ ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ಫೈವ್ ಬಂದ್ ಮಾಡಲು ಪ್ರವಾಸಿ ಮಂದಿರದ ಮುಳಬಾಗಿಲು ಪ್ರವಾಸಿ ಮಂದಿರದಲ್ಲಿ ಕರೆದಿದ್ದಂಥ ರೈತ ಸಂಘದ ಸಭೆಯಲ್ಲಿ ತೀರ್ಮಾನಿಸಲಾಯಿತು.
ఒకటి రెండు యాంగిల్.
ಆ ಒಂದು ಹೋರಾಟ ಏನು ಇವತ್ತು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತಾ ಇದೆ ಇಪ್ಪತ್ತೆರಡನೇ ತಾರೀಕು, ಆ ಹೋರಾಟ ಬೆಳಗ್ಗೆ ಏಳು ಗಂಟೆಯಿಂದ ಇರ್ತದೆ. ಏಳು ಗಂಟೆಗೆ ಟ್ರ್ಯಾಕ್ಟರ್ಗಳು ಮತ್ತು ಜಾನುವಾರುಗಳ ಸಮೇತ ಬಂಡಿಗಳ ಸಮೇತ ಬಂದ್ ಮಾಡಿ ಈ ಒಂದು ಹೋರಾಟದಕ್ಕೆ ನಮಗೆ ಪ್ರತಿಫಲ ಸಿಗಬೇಕಾದರೆ ಸರ್ಕಾರದ ಮಟ್ಟದ ಅಧಿಕಾರಿಗಳು ಅಂದರೆ ಕೃಷಿ ಇರ್ಬೋದು, ತೋಟಗಾರಿಕೆ ಮಂತ್ರಿಗಳ ಒಂದು ಪಿ ಎ ಇರ್ಬೋದು, ಇಲ್ಲ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯವರು ಬಂದು ನಮ್ಮ ಜಿಲ್ಲೆಯ ರೈತರ ಜ್ವಲಂತ ಸಮಸ್ಯೆಗಳಿಗೆ ಸ್ಪಂದಿಸಿ ಮನವಿಯನ್ನು ಸ್ವೀಕರಿಸಿದ್ರೆ ಮಾತ್ರ ಈ ಒಂದು ರಾಷ್ಟ್ರೀಯ ಹೆದ್ದಾರಿಯನ್ನು ಕೈ ಬಿಡ್ತೇವೆ. ಇಲ್ಲವಾದರೆ ನಮ್ಮ ಪ್ರಾಣವನ್ನಾದರೂ ಬೇಕಾದ್ರೆ ಒತ್ತೆ ಇಡ್ತೀವಿ. ಯಾವುದೇ ಕಾರಣಕ್ಕೂ ನಿಮ್ಮ ಪೊಲೀಸರ ಲಾಠಿ ಏಟೇ ಬರಲಿ, ನೀವು ಬೂಟ ಏಟೆ ಹಾಕ್ರಿ, ಒಟ್ಟಾರೆಯಾಗಿ ರಾಷ್ಟ್ರೀಯ ಹೆದ್ದಾರಿಯಿಂದ ಬಂದಿಂದ ಹಿಂದೆ ಹೋಗಲ್ಲ. ನಾವು ಜೈಲಿಗೆ ಹೋಗೋಕ್ಕೂ ಸಿದ್ಧ ಇಲ್ಲ, ರೈತರಿಗಾಗಿ ನಮ್ಮ ಪ್ರಾಣ ಕೊಡಲು ಸಿದ್ಧ. ಆದರೆ ನಮ್ಮ ಸಮಸ್ಯೆಗಳನ್ನು, ಜ್ವಲಂತ ಸಮಸ್ಯೆಗಳನ್ನು ಬಗೆಹರಿಸಬೇಕಂತೇಳಿ ರೈತ ಹುತಾತ್ಮ ದಿನಾಚರಣೆ ಎಂದು ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೋಮವಾರ ರಾಷ್ಟ್ರೀಯ ಹೆದ್ದಾರಿ ಕೊಂಡರಾಜನಲ್ಲಿ ಬಂದ್ ಮಾಡೇ ಮಾಡ್ತೀವಿ. ಅದಕ್ಕಾಗಿ ನಾವು ಸಿದ್ಧರಾಗಿದ್ದೀವಿ, ಮಾನಸಿಕವಾಗಿ ದೈಹಿಕವಾಗಿ ಸಿದ್ಧರಾಗಿದ್ದೀವಿ ಅಂತೇಳಿ ಜಿಲ್ಲಾಡಳಿತ ಮತ್ತು ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆ ಮತ್ತು ಮನವಿಯನ್ನು ಮಾಡ್ತಾ ಇದ್ದೀವಿ. ಹಾಗೇನಪ್ಪ?
ಓ ಸಾಕು.